ಚಿದಂಬರಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯಪ್ರಶಿಷ್ಯರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಘ್ರಿ ಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತೈಕ್ಯ ಪದದಂ ದೇವಂ ಸಿದ್ಧಾರೂಢಮಹಂ ಭಜೆ, ಸಿದ್ಧಾರೂಢಮಹಂ ಭಜೆ, ಸಿದ್ಧಾರೂಢಮಹಂ ಭಜೆ.
ಓಂ ತತ್ಸತ್ ಶ್ರೀ ಗುರು ಪರಬ್ರಹ್ಮಣೇ ನಮಃ. ಯಂ ಶೈವಾ ಸಮುಪಾಸತೆ ಶಿವೈತಿ ಬ್ರಹ್ಮೇತಿ ವೇದಾಂತಿನೋ ಬೌದ್ಧ ಬುದ್ಧ ಇತಿ ಪ್ರಮಾಣಪಟವ ಕರ್ತೇತಿ ನೈಯಾಯಿಕಾಃ ಅರ್ಹನ್ನಿತ್ಯಥ ಜೈನ ಶಾಸನರತಾ ಕರ್ಮೇತಿ ಮೀಮಾಂಸಕಾ ಸೋಯಂ ನೋ ವಿದಧಾತು ವಾಂಛಿತ ಫಲಂ ತ್ರೈಲೋಕ್ಯನಾಥೋ ವಿಭುಃ.
ಓಂಕಾರ ಪಂಜರ ಶುಕೀಂ ಉಪನಿಷದುದ್ಯಾನ ಕೇಲಿಕಲಕಂಠೀಂ ಆಗಮ ವಿಪಿನ ಮಯೂರಿ ಆರ್ಯಾಮಂತರ್ವಿಭಾವಯೇ ಗೌರಿ. ದಯಮಾನ ದೀರ್ಘನಯನಾಂ ದೇಶಿಕರೂಪೇಣ ದರ್ಶಿತಾಭ್ಯುದಯಂ ವಾಮಕುಚನಿಹಿತವೀಣಾಂ ವರದಾಂ ಸಂಗೀತಮಾತೃಕಾಂ ವಂದೇ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಯೇ ಹರ. ಸದ್ಗುರುನಾಥ ಮಹಾರಾಜ ಕಿ ಜಯ. ಭೋಲಾ ಚಾಮುಂಡೇಶ್ವರಿ ಮಾತಾ ಕಿ ಜಯ. ಸಕಲ ಸಾಧು ಸಂತ ಮಹಾರಾಜ ಕಿ ಜಯ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಯೇ. ಸಹಂ ಸಕಾಹಂ ಸಗತಿ ಪ್ರವೀಣಾಂ ವೀಣಾಂ ಉಪಾದಾಯ ನಿಜಾಂ ಸ್ವಪಾಣೌ ಸರಸ್ವತಿ ಸಾಮಮ ಚಿತ್ತರಂಗೆ ರಂಗೇ ಮಾರಭ್ಯನತಿ ನೃತ್ಯಾಃ. ಆದ್ಯ ಜಗದ್ಗುರು ಭಗವತ್ ಪೂಜ್ಯಪಾದ ಭಗವಾನ್ ಶಂಕರ ಚರಣಾರವಿಂದಗಳನ್ನು ಹೃತ್ಕಮಲದಲ್ಲಿ ಧ್ಯಾನಿಸಿಕೊಂಡು ಸದ್ಗುರು ಪರಂಪರೆಗೆ ಮಣಿದು ಶಂಕರರೇ ಆದಿಯಾಗಿ ಸಿದ್ಧಾರೂಢ ಶಿವಾನಂದರ ಪರ್ಯಂತರ ಎಲ್ಲ ಮಹಾತ್ಮರ ಚರಣಾರವಿಂದಗಳನ್ನು ಸ್ಮರಿಸಿಕೊಳ್ಳುತ್ತಾ ಶ್ರಾವಣ ಮಾಸದ ಈ ಪವಿತ್ರ ಪರ್ವಕಾಲದಲ್ಲಿ ಜಗದ್ಗುರು ಸಿದ್ಧಾರೂಢ ಚರಿತ್ರ ಕಲ್ಪದ್ರುಮವನ್ನು ಶ್ರವಣ ಮಾಡ್ತಾ ಇದ್ದೇವೆ. ಇದರಲ್ಲಿ ನಿನ್ನೆ ಹೇಳಿದರು, ಒಂದು ಕಡೆಗೆ ಜಡಿಸಿದ್ಧನಾಗಿ ಮತ್ತು ಇನ್ನೊಬ್ಬರು ವಸಿಷ್ಠ ಮಹರ್ಷಿಗಳು ಜಗತ್ತಿನೊಳಗೆ ಏನಾಗಿ ಬಂದರು ಅಂದ್ರೆ, ತಮೋನಿದ್ರೆ ಗೈಯುವ ಮನುಜರಿಗೆ ಗುರುಮುದ್ರೆ ಕೊಡಬಂದಿಹರು. ಯಾರು? ತಮ್ಮಣ್ಣ ಶಾಸ್ತ್ರಿ ನಾಮದಲ್ಲಿ. ತಮ್ಮಣ್ಣ ಶಾಸ್ತ್ರಿಗಳು ಏನಪ್ಪ, ಅವರು ನಿಜವಾಗಿಯೂ ಕೂಡ ಅಪ್ಪ ಅವರು ಪರಮಭಕ್ತರು. ಸಿದ್ಧಾರೂಢ ಅಂದ್ರೆ ಪ್ರಾಣ. ಮತ್ತಂತಾರೆ, ಉರ್ವಿಯೋ ದುರ್ವಾಸ ಮುನಿಪಂ ಸರ್ವಸಾಧು ಶಿಖಾಮಣಿಯುತಾಂ ನಿರ್ವಹಿಸಿ ಜನಿಸಿದನು ಮಡಿವಾಳೇಶ ನಾಮದಲ್ಲಿ. ಶರ್ವನರ್ಧಾಂಗಿನಿಯ ಭವಕುಲ ಪರ್ವತಕ ಪವಿಯನಿಸುತ್ತೈದಿದ ಲುರ್ವಿಯಲ್ಲಿ ತಾಂ ನಾಗಲಿಂಗಸು ನಾಮಧೇಯದಲ್ಲಿ, ನಾಮಧೇಯದಲ್ಲಿ. ದುರ್ವಾಸ ಮಹರ್ಷಿಗಳೇ ಮಡಿವಾಳ ಮಹರ್ಷಿಗಳಾಗಿ ಹುಟ್ಟಿದ್ರು. ಗರಗದ ಮಡಿವಾಳಪ್ಪನವರು ಸಿಟ್ಟುನು ಹಂಗ, ತಪಸ್ಸುನು ಅಂಥದ್ದ, ವಿದ್ಯಾನು ಅಂಥದ್ದ, ಊಟನೂ ಅಂಥದ್ದು. ದುರ್ವಾಸ ಋಷಿಗಳು ಒಮ್ಮೆ ಉಂಡ್ರು ಒಂದು ಎಕ್ಕ ಗಾಡಿ ಅನ್ನ ಉಣ್ತಿದ್ರು. ಉಂಡು ನೋಡ್ರಿ ಗೊತ್ತಾಗತ್ತೆ. ಆದರೂ ಉಂಡು ಉಪವಾಸ ಅವ. ಅವನಂತ ಉಪವಾಸ ಮಾಡೋರು ಜಗತ್ತಿನಾಗಿಲ್ಲ. ಒಂದ್ ದಿವಸನೂ ಒಂದು ಚಕ್ಕಡಿಕ್ಕಿಂತ ಕಡಿಮೆ ಅನ್ನ ತಿನ್ಲಿಲ್ಲ. ಆದ್ರೆ ಒಂದ್ ದಿವಸನೂ ಊಟ ಮಾಡಲಿಲ್ಲ. ಬಳಸಿದ ಬ್ರಹ್ಮಚಾರಿ ಶ್ರೀಕೃಷ್ಣ, ಉಂಡು ಉಪವಾಸಿ ದುರ್ವಾಸ ಮಹರ್ಷಿಗಳು. ಆ ದುರ್ವಾಸ ಎಂತ ಅಖಂಡ ದೈವೋಪಾಸಕ ಏನಪ್ಪ, ಸಕಲ ವಿದ್ಯಾ ಸಂಪನ್ನ, ವೇದ ಶಿಖಾಮಣಿ ಅವ, ಸಾಮಾನ್ಯನಲ್ಲ. ಮಡಿವಾಳಪ್ಪನವ್ರು ಹಂಗ ಇತ್ತು. ಕಿತ್ತೂರು ಕಲ್ಮಠದ ಪಟ್ಟದೇವರು ಸಂಸ್ಥಾನ ಇದ್ದ ಕಾಲಕ್ಕೆ ಏನೋ ಒಂದು ಮಾತು ಕೇಳಲಿಲ್ಲ ಅವರು, ಸಂಸ್ಥಾನಿಕರು ಅಪಮಾನ ಮಾಡಿದರು. ಅಲ್ಲೇ ನಿಂತು ಕಪನಿ ಕಳೆದು ಅದಕ್ಕೆ ಅಲ್ಲೇ ಬೆಂಕಿ ಹಚ್ಚಿ ಕೌಪಿನ ಕಳೆದು ಸುಟ್ಟು ದಿಗಂಬರನ ಹೊಂಟರು. ದಿಗಂಬರ ಬಂದು ನೇಗಿನಾಳದಾಗಿದ್ದು ಮುಂದೆ ಸಂಚಾರ ಮಾಡ್ಕೋಂತ ಬಂದು ಇಲ್ಲಿ ಉಳ್ಕೊಂಡ್ರು ಗರಗದೊಳಗೆ. ನಿನ್ನ ನೀವು ಅಲ್ಲಿ ಗೋಪನ್ ಕೊಪ್ಪದಾಗ ಆ ಚರಿತ್ರೆ ಕೇಳಿದ್ರಿ ನೀವು ತಿಳಿಯುತ್ತೆ. ಇದರನ್ನು ಅಷ್ಟು ತಗೊಂಡಾರ, ಇರ್ಲಿ ಆ ಮಾತು ಬೇರೆ. ಆಮೇಲೆ ಮಡಿವಾಳಪ್ಪನವ್ರ ಸ್ಥಿತಿ ಹೆಂಗಿತ್ತು ಅಂತಂದ್ರೆ, ಸೂರ್ಯ ಉಪಾಸಕರವರು ಇಲ್ಲಿ ಬಂದು ಸೂರ್ಯ ಉಪಾಸನೆ ಮಾಡಿದ್ರು. ಸೂರ್ಯ ಉಪಾಸನೆ ಮಾಡಿದ ಮೇಲೆ ಎರಡು ಕಣ್ಣು ಆದವು. ಎರಡೂ ಕಣ್ಣು ಆದವು, ಆದ್ರೆ ಜಗತ್ತಿಗೆ ಬೆಳಕು ಕೊಡ್ತಕ್ಕಂಥ ಜ್ಞಾನಮೂರ್ತಿಗಳಾಗಿದ್ದರು. ಸಾಮಾನ್ಯ ಸಾಧುವಲ್ಲ. ಮತ್ತು ಊಟ ಎಂಥದ್ದಪ್ಪ ಅಂದ್ರೆ ಅದೇನು ಸಾಮಾನ್ಯ ಊಟ ಅಲ್ಲ. ಗಂಟೆಪ್ಪ ಅವ್ರ ಶಿಷ್ಯ ದೊಡ್ಡ ಬುಟ್ಟಿ ತಗೊಂಡು ಕಂತಿ ಭಿಕ್ಷಕ್ಕೆ ಹೋಗ್ಬೇಕು. ಅವ ಕಂತಿ ಭಿಕ್ಷೆ ಮಾಡ್ಕೊಂಬಂದು ಮೊದ್ಲು ಅವ್ರ ಮುಂದೆ ಇಡ್ಬೇಕು. ಯಾರ ಮುಂದೆ? ಮಡಿವಾಳಪ್ಪಜ್ಜರ ಮುಂದೆ. ಉಳಿದ್ರೆ ಉಣ್ಬೇಕು.
ಇಲ್ಲದ್ರಿಲ್ಲ. ಒಂದ್ ದಿವ್ಸ ಉಣ್ಕೊಂತ ಕೇಳಿದ್ರಂತ, ಗಂಟೆ ನನಗೆ ಊರಾಗ ಮಂದಿ ಏನಾರ ಅಂತಾರೇನ ಅಂತ ಕೇಳಿದ್. ಅಂದೇನ್ ಮಾಡ್ತಾರ ಅಂದವ. ಅಂದೇನ್ ಮಾಡ್ತಾರಪ್ಪ, ಏನಂತಾರ? ಏನು ಕೂಳು ತಿನ್ನು ಸ್ವಾಮಿ ಗಂಟು ಬಿಟ್ಟನಪ್ಪ ನಮ್ಮ ಊರಿಗೆ ಅಂತಾರ ಅಂದವ. ಅವು ಹೊಟ್ಟೆಗೆ ಸಂಕಟ ಆಗಿಬಿಟ್ಟು ನೋಡ್ರಿ. ಏನು ಕೂಳು ತಿನ್ನು ಸ್ವಾಮಿ ಗಂಟು ಬಿಟ್ಟಪ್ಪ ನಮ್ಮ ಊರಿಗೆ ಅಂತಾರ. ಅನ್ಲಿ ಬಿಡಲೆ, ನಾವೇನು ಹುಟ್ಟು ಬರ್ಲಿಲ್ಲ, ಏನು ತಿನ್ಲಿಲ್ಲ, ಇದ ಕಡೆಯದು ಏನಪ್ಪ, ಬೇಕಾದ್ರೆ ಮುಂದೆ ಹುಟ್ಟು ಚಟ ಇದ್ದಾಗ ಬಿಡ ಅನ್ನೋ ಎಂಥ ಮಹಾತ್ಮ. ನಾಗಲಿಂಗ ಯೋಗಿಗಳಂಥವ್ರು ಮೆಚ್ಚಿರ್ತಕ್ಕಂಥ ಮಹಾಪ್ರಜ್ಞಾವಂತ, ಸಿದ್ಧಾರೂಢ ಹೋಗಿ ದರ್ಶನ ತಗೊಳ್ತಕ್ಕಂಥ ಮಹಾಪ್ರಜ್ಞಾಪುರುಷ. ಇಂಥ ಗರಗದ ಮಡಿವಾಳ ಶಿವಯೋಗಿಗಳು ಒಂದು ಕಡೆಗೆ, ಇನ್ನೊಂದು ಕಡೆಗೆ ಅಜಾತಗುರು ನಾಗಲಿಂಗ ಸ್ವಾಮಿಗಳು ಸಾಕ್ಷಾತ್ ಜಗಜ್ಜನನಿಯೇ ಮತ್ತೊಂದು ರೂಪದಿಂದ ಬಂದಿದ್ಲು ನಾಗಲಿಂಗನ ಅವತಾರದಿಂದ. ನಾಗಲಿಂಗಪ್ಪನವ್ರನ್ನ ಸಿದ್ಧಾರೂಢರು ಕೊಂಡಾಡಿದರು, ಸಾಮಾನ್ಯರಲ್ಲ. ಉಪರತಿ ಅವಸ್ಥೆಯನ್ನ ವರ್ಣನ ಮಾಡಬೇಕು ಅಂದ್ರೆ ಶಾಸ್ತ್ರದಲ್ಲಿ ಕಬೀರ ನಾಗಲಿಂಗಪ್ಪನ ದೃಷ್ಟಾಂತ ತಗೋಬೇಕು ಹೊರತು ಇನ್ಯಾರು ತಗೋಬಾರ್ದು ಅಂದ್ರು ಅಂತ. ಮತ್ತು ಇಂಥ ವಿಚಿತ್ರ ಎಲ್ಲರೂ ತತ್ವಜ್ಞಾನಿಗಳು, ಸಾಮಾನ್ಯರಲ್ಲ. ಸಿದ್ಧಾರೂಢರು, ನಾಗಲಿಂಗಪ್ಪನವರು, ಮಡಿವಾಳಪ್ಪನವರು, ಷಣ್ಮುಖಾರೂಢರು, ಗೊಂದಾವಲಿಕರ ಮಹಾರಾಜರು, ಅನಂತ ಸಾಧುಗಳು, ಇವರೆಲ್ಲ ಆಗಿನ ಕಾಲ ಹೆಂಗಿರ್ಬೇಕ್ರಿ, ಎಷ್ಟು ಶ್ರದ್ಧಾ ಇರಬೇಕು. ಆಗಿನ ಕಾಲದಲ್ಲಿ ಎಷ್ಟು ಮಂದಿ ಮಹಾತ್ಮರು ಅವತಾರ ಮಾಡಿರ್ತಕ್ಕಂಥ ಆ ಪವಿತ್ರ ಸಮಯದೊಳಗೆ ವಾತಾವರಣ ಹೆಂಗಿರ್ಬೇಕು ಸ್ವಲ್ಪ ವಿಚಾರ ಮಾಡೋ ಮಾತದ. ಹಂಗ ಒಂದು ಕಡೆಗೆ ಲೀಲಾಮೂರ್ತಿಯಾಗಿರ್ತಕ್ಕಂಥ ನಾಗಲಿಂಗ ಸಾಧುಗಳು, ಅವರು ಬರೇ ಲೀಲಾ ಪುರುಷರಲ್ಲ, ಅಖಂಡ ತತ್ವಜ್ಞಾನಿಗಳು, ಜ್ಞಾನ ಸಿಂಧುವನ್ನು ಅರಕೊಂಡು ಕೊಡೋದವರು. ಜ್ಞಾನ ಸಿಂಧುವೇ ಅವರ ಪೂರ್ವ ಗ್ರಂಥ. ಜ್ಞಾನ ಸಿಂಧುವನ್ನೇ ಅವರು ಪಠಣ ಮಾಡ್ತಿದ್ರು, ಜ್ಞಾನ ಸಿಂಧುವನ್ನೇ ಉಪದೇಶ ಮಾಡ್ತಿದ್ರು. ಇಂಥ ನಾಗಲಿಂಗ ಸ್ವಾಮಿಗಳು ಒಂದು ಕಡೆಗೆ. ಮತ್ತೊಬ್ಬರು ಹೇಳ್ತಾರೆ ಇಲ್ಲಿ, ಸುರಗುರುಂತ ಪಂಚದಶಿಯನ್ನು ನರಿಯ ಟೀಕಿಸಿ ಜನಕ್ಕೆ ತಿಳಿಸಲು ಬರದಿ ಸಹಜಾನಂದ ನಾಮವ ಧರಿಸು ತಂಬಂದಂ. ಪರಮ ವಾಲ್ಮೀಕಾತ್ರಿ ಮುನಿಗಳ್ ವರ ವಿವೇಕಾನಂದನು ಮೇನ್ ನಿರುತ ಧೈರ್ಯದ ರಾಮತೀರ್ಥನು ಮಾಗಿ ಜನಿಸಿದರು, ಆಗಿ ಜನಿಸಿದರು.
ಸಾಕ್ಷಾತ್ ಬೃಹಸ್ಪತಿ ಸಹಜಾನಂದ ಸ್ವಾಮಿಯ ರೂಪದಿಂದ ಅವತರಿಸಿದ. ಸಹಜಾನಂದರು ಅಂದ್ರೆ ಕನ್ನಡ ಪಂಚದಶಿ ತೆಗೆದು ನೋಡ್ರಿ ನೀವು, ಅದು ಪಂಚದಶಿ ಪ್ರಕರಣ ಗ್ರಂಥ, ವಿದ್ಯಾರಣ್ಯ ಮಹರ್ಷಿಗಳಿಂದ ಪ್ರಣೀತವಾಗಿರ್ತಕ್ಕಂಥ ಪಂಚದಶಿಗೆ ಕರ್ನಾಟಕ ಭಾಷೆಯ ಟೀಕೆಯನ್ನು ಬರೆದು ಚಾಚೂ ತಪ್ಪದಂತೆ ಶ್ರುತಿ ಯುಕ್ತಿ ಅನುಮಾನ ದೃಷ್ಟಾಂತ ದ್ರಾಷ್ಟಾಂತ ಉಪಮಾನ ಉಪಮೇಯಾದಿಗಳಿಂದ ಎಲ್ಲೆಲ್ಲೆಲ್ಲೆಲ್ಲೂ ಭಗ್ನವಾಗದಂತೆ ಪಂಚದಶಿ ಗ್ರಂಥವನ್ನು ವ್ಯಾಖ್ಯಾನ ಮಾಡಿದ್ದಾರೆ. ಅಂಥ ಸಹಜಾನಂದರು ಯಾರಪ್ಪ ಅಂದ್ರೆ ಸಾಕ್ಷಾತ್ ಬೃಹಸ್ಪತಿ. ಆಮೇಲೆ ವಾಲ್ಮೀಕಿ ಋಷಿಗಳು, ಅತ್ರಿ ಮುನಿಗಳು, ಇವರು ಏನಾಗಿ ಹುಟ್ಟಿದ್ರು ಅಂದ್ರೆ ವರ ವಿವೇಕಾನಂದ ಸ್ವಾಮಿ ರಾಮತೀರ್ಥರಾಗಿ ಜಗತ್ತಿಗೆ ಅವತರಿಸಿದರು. ಈಗ ನಾವಂತೀವಿ, ಸಪ್ತ ಋಷಿ ಭುವನದಿಂದ ಧರೆಗಿಳಿದು ಬಂದ ಶ್ರೀ ಗುರುದೇವನ ಕಂದ ವಿವೇಕಾನಂದ ಅಂತೀವಲ್ಲ. ಅತ್ರಿ ಮೊದಲಾಗಿರ್ತಕ್ಕಂಥವ್ರು ಸಪ್ತ ಋಷಿಗಳಲ್ಲಿ ಒಬ್ಬರು. ಅಂಥ ಯಾವ ವರ ವಿವೇಕಾನಂದ ಸ್ವಾಮಿ ರಾಮತೀರ್ಥರು ಸಿದ್ಧಾರೂಢರ ಕಾಲಕ್ಕೆ ಇವೆಲ್ಲ ಇರಬೇಕಾಗಿರ್ತಕ್ಕಂಥ ಸ್ಥಿತಿ ಸಾಮಾನ್ಯ ಅಲ್ಲ. ಮತ್ತಂತಾರೆ, ವೀರಭದ್ರನು ಗಣಪತಿಯು ಬಹು ಶೂರಗುಹನು ನಂದಿಕೇಶನು ದಾರರಿವರಿಂದ್ರೇ ಜಗದೆ ಕ್ರಮದಿಂದ ಜನಿಸಿದರು. ಸಾರಗವಿ ಸುಶರೀಫ ಸಾಧುಕ ವೀರ ನಿರ್ವಾಣೀಂದ್ರ ಸ್ವಾರ್ಥವಿ ದುರಿತಕ್ಕಲ ಕೋಟಿ ಶರಣರು ಎಂಬ ನಾಮದಲ್ಲಿ, ಮಹಾ ಎಂಬ ನಾಮದಲ್ಲಿ. ವೀರಭದ್ರ, ಗಣಪತಿ, ಷಣ್ಮುಖ, ನಂದೀಶ್ವರ ಇವರು ಕ್ರಮವಾಗಿ ಜನಿಸಿದರು. ವೀರಭದ್ರನೇ ಶರೀಫ ಶಿವಯೋಗಿಯಾಗಿ ಜಗತ್ತಿಗೆ ಅವತರಿಸಿದ. ವೀರಭದ್ರನೇ ಶರೀಫ ಆದ. ಗಣಪತಿ ಕಬೀರನಾದ. ಎಂಥ ಕಬೀರದಾಸ! ಯಾಕಂದ್ರೆ ಆಶೀರ್ವಾದನ ಹಂಗಾದ ಸಿದ್ಧಾರೂಢರು. ನೋಡು ಕಬೀರ, ಇಲ್ಲಿ ತನಕ ಜಗತ್ತು ಕೇಳ್ತಿತ್ತು, ಸಿದ್ಧಾರೂಢರು ಶಾಸ್ತ್ರ ಹೇಳಿದ್ರು, ಇನ್ಮ್ಯಾಲೆ ಕಬೀರ್ ಶಾಸ್ತ್ರ ಹೇಳಬೇಕು, ಸಿದ್ಧಾರೂಢರು ಕೇಳಬೇಕು ಅಂದ್ರು ಅಂತ. ಅಂದ್ರ ಎಂಥ ವಿಚಿತ್ರ ಚಾಣಾಕ್ಷಮತಿ. ಪಂಚದಶಿ ಹೇಳ್ತಿದ್ರಂತೆ ಸಿದ್ಧಾರೂಢರ ಮುಂದೆ ಕುಂತ್ಕೊಂಡು, ಯಾರು? ಕಬೀರ್ದಾಸರು. ಜಾತ್ರೆ ಟೈಮು, ಜಾತ್ರೆ ಮುಗಿದ ಮರುದಿವ್ಸ, ತೇರಿನ ಮರುದಿವ್ಸ ಜನರು ಹೊರಟಿದ್ರು. ಅದ್ರಾಗ ಒಬ್ಬ ನಮಸ್ಕಾರ ಮಾಡಿದ ಸಿದ್ಧಾರೂಢರಿಗೆ, ಯಪ್ಪ ಹೋಗಿ ಬರ್ತೀವಿ, ಮತ್ ಲಗು ಲಗು ಬರೋಂಗ್ ಮಾಡಪ್ಪ. ಅಲ್ಲಿ ಶ್ರದ್ಧಾ ಎಂತ ಚಂದ.
ಹೆಗಲ ಮೇಲೆ ಕಂಬಳಿ ಹಾಕೊಂಡು ನಮಸ್ಕಾರ ಮಾಡಿದ. ಹೋಗ್ ಬಾ, ಮತ್ ನೆನ್ಸಿದ ಕೂಡ್ಲೆ ಬಾ ಹೋಗು ಅಂದ್ರು ಅಪ್ಪ ಅವರು. ಇವ ಏನಂದ, ಒಂದ್ ಸ್ವಲ್ಪ ಕೇಳೋದಿತ್ರಿ ಅಪ್ಪ ಅಂದ. ಏನು? ಮುಂಜಾನೆ ಏಳು ಮುಂದೆ ತಲೆ ಮೇಲೆ ಹಲ್ಲಿ ಬಿತ್ತಿರು, ಉಗ್ರಾಣದ ಮಕ್ಕೊಂಡಿದ್ದಲ್ಲಿ ತಲೆ ಮೇಲೆ ಹಲ್ಲಿ ಬಿತ್ತು. ಹೌದಾ ಕಬೀರ, ಪಂಚಾಂಗ ತೆಗೆದು ನೋಡ್ಲೆ ಅಂದ. ಅವನ ಕೈಯ ಪಂಚದೇಶ ಐತಿ, ಪಂಚಾಂಗ ಪಂಚದೇಶ ಐತಿ. ಇವ ಅಂದ ಕಬೀರದಾಸ, ನನಗೊಳ್ಳೆ ಪಂಚಾಂಗ ಹಚ್ಚಿದೀವ ಮುದುಕ ಅಂತಂದು ಕಡ್ಡಿ ಹಾಕ್ಬಾರಪ್ಪ ಅಂದ. ಅವಾಗ ಹೊತ್ತಿಗೆ ಹೇಳ್ತಿದ್ರು ಗೊತ್ತಿಲ್ಲ ನಿಮಗೆ, ಆ ಪುಸ್ತಕದಾಗ ಒಂದು ಕಡ್ಡಿ ಹಾಕ್ತಿದ್ರು ಹಿಂಗ, ಅದನ್ನ ತೆಗೆದು ನೋಡೋರು. ಅವ್ರೇನ್ ಹೇಳ್ತಿದ್ರು ಅವ್ರೇನ್ ಕೇಳ್ತಿದ್ರು ಅವ್ರಿಗೆ ಗೊತ್ತು, ದೇವ್ರಿಗೆ ಗೊತ್ತದು. ಹೇಳಂದ್ರೆ ನಾನು ಹೇಳ್ತೀನಿ, ಮಸ್ತ್ ಚಂದ ಹೇಳ್ತೀನಿ ಅದನ್ನ, ಬ್ಯಾಡ ಅದು, ಅದು ನಮೂನಿ ನಾಟಕ ಅದು. ಕಡ್ಡಿ ಹಾಕಿದ, ಕಡ್ಡಿ ಹಾಕಿದ, ಇವ್ ಪುಸ್ತಕ ತೆಗೆದು ನೋಡಿ, ಅವನೊಮ್ಮೆ ಪುಸ್ತಕ ಒಮ್ಮೆ, ಅವನೊಮ್ಮೆ ಪುಸ್ತಕ ಒಮ್ಮೆ ನೋಡಿ, ಹಾ ಅಲ್ಲಿ ಕಲ್ಯಾಣ ಹೋಗ್. ಸಿದ್ಧಾರೂಢ್ರು ಏನಂದ್ರು, ಕಲ್ಯಾಣ ಆಗತ್ತಂತ ಹೋಗಪ್ಪ ಅಂದ್ರು. ಹೋನೇಪ್ಪ ಹೋದ. ಅವ ಹೋದ್ಮೇಲೆ ತಗೊಂಡ್ರು ಫೈಲ್ ಮೇಲೆ. ಏನೋ ಮಗನ ಹಲ್ಲಿ ಕಲ್ಯಾಣ ಆಕತಿ ಹೆಂಗದು ಅಂದ್ರು. ಮತ್ತೇನಾಕತಿ ಅಂದ. ಹಲ್ಲಿ ಕಲ್ಯಾಣ ಆಕತಿ ಅಲ್ರಿ, ಅವನ ತಲೆ ಮೇಲೆ ಹಲ್ಲಿ ಬಿತ್ತು ಚಲೋ ಆತು, ಹಲ್ಲಿ ತಲೆ ಮೇಲೆ ಬಿದ್ದಿದ್ರೆ ಹಲ್ಲಿ ಸತ್ತು ಹೋಗ್ತಿತ್ತು. ಅದಕ್ಕೆ ಏನು ಮಾತು ಮಹಾತ್ಮರು ಮಾಡ್ತಾರೆ ಇಂಥ ಸಾಕ್ಷಾತ್ ಗಣಪತಿಯೇ ವರಕಬೀರನಾಗಿ ಜನಿಸಿದ್ನಪ್ಪ, ಸಾಮಾನ್ಯ ಅಲ್ಲ. ಇಂಥ ಯಾವ ಕಬೀರ್ದಾಸರು ಮತ್ತು ಇನ್ನೂ ಕೆಲವರು ನಿರ್ವಾಣಪ್ಪನವರಂತಾಗಿ ಹೋದ್ರಿ. ನಿರ್ವಾಣಪ್ಪನವರು ಯಾರು ಅಂತ ಕೇಳಿದ್ರೆ ಷಣ್ಮುಖನ ಅವತಾರ, ವಿರಾಗಮೂರ್ತಿ, ಹೆಸರ ನಿರ್ವಾಣಪ್ಪ. ಆಮೇಲೆ ಇನ್ನೊಬ್ಬರಾಗಿ ಹೋದ್ರು ಅಕ್ಕಲಕೋಟೆ ಶರಣಪ್ಪನವರು. ಅಕ್ಕಲಕೋಟೆ ಶರಣಪ್ಪನವರು ಸಾಕ್ಷಾತ್ ನಂದೀಶ್ವರ. ಸಿದ್ಧಾರೂಢಿದ್ದಲ್ಲೇ ಶರಣಪ್ಪನವ್ರು ಇರಬೇಕು. ಶರಣಪ್ಪನವ್ರು ಬಂದ್ರೆ ಸಿದ್ಧಾರೂಢರ ಮಠದ ಬಾಗಿಲ ತೆಗೆಯಬೇಕು, ಹಾಕೋಂಗಿಲ್ಲ ಅದನ್ನು. ಇದನ್ನೆಲ್ಲ ಅಂದವರು ಅವರ. ಸಿದ್ಧಾರೂಢ ಸದ್ಗುರು ತಂದೆ ಉದ್ಧಾರಾದೆವು ನಿಮ್ಮಿಂದೆ. ಸಿದ್ಧಾರೂಢ ಸದ್ಗುರು ತಂದೆ ಉದ್ಧಾರಾದೆವು ನಿಮ್ಮಿಂದೆ. ಉದ್ಧಾರಾದೆವು ನಿಮ್ಮಿಂದೆ ಗುರು ಧನ್ಯರಾದೆವು ನಿಮ್ಮಿಂದೆ. ಉದ್ಧಾರಾದೆವು ನಿಮ್ಮಿಂದೆ ಗುರು ಧನ್ಯರಾದೆವು ನಿಮ್ಮಿಂದೆ. ನೀನೀ ಲೋಕಕ್ಕೆ ಬಂದಿಂದೆ, ನೀನೀ ಲೋಕಕ್ಕೆ ಬಂದಿಂದೆ, ನಿನ್ನಯ ದರ್ಶನವಾದಿಂದೆ, ನಿನ್ನಯ ಶಾಸ್ತ್ರವ ಕೇಳಿಂದೆ. ಸಿದ್ಧಾರೂಢ ಸದ್ಗುರು ತಂದೆ ಉದ್ಧಾರಾದೆವೋ ನಿಮ್ಮಿಂದೆ. ಸಿದ್ಧಾರೂಢ ಸದ್ಗುರು ತಂದೆ ಉದ್ಧಾರಾದೆವೋ ನಿಮ್ಮಿಂದೆ. ಸಿದ್ಧಾರೂಢರನ್ನು ಕೈಲಾಸ ಮಂಟಪದಲ್ಲಿ ಕೂಡ್ರಿಸಿ ನಡಕ್ಕೆ ಶಲ್ಯ ಸುತ್ತಕೊಂಡು ಎರಡೂ ಕೈಲಿ ಚಪ್ಪಲಿ ಹೊಡ್ಕೊಂತ ಹಾರಾಡಿ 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 ಸಿದ್ಧಾರೂಢರ ಮುಂದೆ ನಿಂತು ಭಜನೆ ಮಾಡಿದ ಶರಣಪ್ಪ ಎಂಥವನಪ್ಪ. ಶರಣಪ್ಪನವರು ಸಿದ್ಧಾರೂಢರು ಕೈಲಾಸ ಮಂಟಪದ ಮಾಡಿ ಮೇಲೆ ನಿಂತಿದ್ರಂತೆ. ಅದೇ ವರ್ಷ ಮುನ್ನ ವರ್ಷ ಅಪ್ಪವ್ರು ದೇಹ ಬಿಡ್ತಿದ್ರು. ಮಾಡಿ ಮೇಲೆ ನಿಂತ್ಕೊಂಡಾಗ ಆ ವರ್ಷ ದಾಸೋಹ 365 ದಾಸೋಹ ಇದ್ದು ಅಂತ. 365 ದಾಸೋಹ ಎಲ್ಲಿ ನೋಡಿದ್ರು ಜನಜಂಗುಳಿ. ಊಟ ಮಾಡೋರ್ನ ದಾಸೋಹ ಇಟ್ಟವರು ಕೈಕಾಲು ಬಿದ್ದು ಬಿದ್ದು ಕರ್ಕೊಂಡು ಹೋಗ್ತಿದ್ರು, ಬರ್ರಿಪ್ಪ ಪ್ರಸಾದ್ ತಗೋಬರ್ರಿ, ಬರ್ರಿಪ್ಪ ಪ್ರಸಾದ್ ತಗೋಬರ್ರಿ ಅಂತೇಳಿ. ಸಿದ್ಧಾರೂಢರು ನಿಂತು ನೋಡಿದ್ರಂತೆ, ಶರಣಪ್ಪ ಏನಪ್ಪ ಇದು ಅಂದ್ರು. ಆ ಜನ ನೋಡಿ, ಶರಣಪ್ಪ ಇದು ಏನಪ್ಪ ಇದು ಕೂಡಲೇ, ಯಪ್ಪ ಇದು ನಿನ್ ಮಹಿಮಾಪ, ಇದು ನಿನ್ನ ಮಹಿಮಾಪ. ಮಹಿಮಾ ಅಂದ ಕೂಡಲೇ ಶರಣಪ್ಪನವರು ಒಳ್ಳೆ ಕಣ್ತುಂಬ ನೀರು ತಂದು, ಯಪ್ಪ ನಿನ್ನ ಮಹಿಮಾ ಅಂದ ಕೂಡಲೇ ಸಿದ್ಧಾರೂಢ ಏನಂದ್ರು, ನನ್ನ ಮಹಿಮಾ ಅಲ್ಲಪ್ಪ ಶರಣಪ್ಪ, ಇದು ನಿನ್ನ ಶ್ರಮ ಅಂದ್ರಂತೆ. ಶರಣಪ್ಪನವ್ರು ಏನ್ ಮಾಡಿದ್ದರು, 32 ಮಂದಿ ಸಂಸ್ಥಾನಿಕರನ್ನು ಕರ್ಕೊಂಡು ಬಂದು ಅವರ ಕಿರೀಟಗಳು ಸಿದ್ಧಾರೂಢರ ಪಾದದ ಮೇಲೆ ಬೀಳುವಂಗೆ ಮಾಡಿರ್ತಕ್ಕಂಥ ಒಬ್ಬ ಮಹಾನ್ ಸಿದ್ಧಾರೂಢರ ಭಕ್ತ ಯಾವನಾದ್ರೂ ಇದ್ರೆ ಅವ ಅಕ್ಕಲಕೋಟೆ ಶರಣಪ್ಪ ಅಂತ ಧೈರ್ಯವಾಗಿ ಹೇಳ್ಬೇಕದು. ಅಂಥ ಒಂದು ದೊಡ್ಡ ವಿಚಿತ್ರ ವಸ್ತು ನಂದೀಶ್ವರನೇ ಯಾವ ಅಕ್ಕಲಕೋಟೆ ಶರಣಪ್ಪನವರಾಗಿ ಅವತರಿಸಿದರು. ಮತ್ತಂತಾರೆ, ನಾರದನು ಶುಕ ಮುನಿಯು ಭೃಂಗಿಯು ಧೀರನ ಜಮದಗ್ನಿ ಮುನಿಯು ದಾರುಣಿಯೊಳವತರಿಸಿ ಚರಿಸಿದರಿಂತು ಕ್ರಮದಿಂದ ಸಾರಬೋಧಕ ರಾಮದಾಸ ಸುಧೀರ ಗೋವಿಂದ ದರ್ಶಿ ಖಾಸಗ ಸೂರಿ ಪ್ರಮುಖ ಸುಚೇಳ ಗುರುಕಿ ವಾಸರವರೆನುತ.
ನಾರದನು, ಶುಕಮುನಿಯು, ಭೃಂಗಿಯು, ಜಮದಗ್ನಿ ಮುನಿಯರು ಇವರೆಲ್ಲರೂ ಅವತರಿಸಿದರು. ಹೆಂಗ? ರಾಮದಾಸ, ಗೋವಿಂದ ಋಷಿ, ಕಾಸಗತ್ ಸ್ವಾಮಿಗಳು, ಚಳುಗುರುಕಿ ಎರಿ ಸ್ವಾಮಿಗಳಾಗಿ ಹುಟ್ಟಿದ್ರು. ಖಾಸಗತ್ ಸ್ವಾಮಿಗಳು ಅಂದ್ರೆ ದೊಡ್ಡ ಸ್ಥಿತಿ, ಸಾಮಾನ್ಯ ಸ್ಥಿತಿ ಅಲ್ಲ. ಅಂಥವ್ರು ಹುಟ್ಟು ದುರ್ಲಭ. ಕಟ್ಟಾವಿರಕ್ತ ಮಠ ಇವತ್ತಿಗೂ ನೋಡ್ಬೇಕು ನೀವು ಅಲ್ಲಿ ಸಪ್ತಾಹ ಮಾಡ್ಬೇಕಾದ್ರೆ ಕಟ್ಟಾವಿರಕ್ತ ಮಠ. ಅಷ್ಟೇ ಕಟ್ಟ ಸಿದ್ಧಾರೂಢರ ಪ್ರೀತಿ. ಸಿದ್ಧಾರೂಢರಂದ್ರೆ ಖಾಸಗತ್ ಸ್ವಾಮಿಗಳ ಹೃದಯ. ಮತ್ತು ಇಂಥವರೆಲ್ಲ ಇನ್ನೊಬ್ಬರು ಚಳ್ಳಗುರುಕಿ ಎರ್ರಿ ತಾತಾರೂಢರು, ಸಾಮಾನ್ಯ ಎರ್ರಿದ್ದಂಗಿದ್ದಂತ ಅವ ಎರಿ ಎರ್ರಿ ತಾತ ಅಂತಿದ್ರು. ಅವ್ರು ಮಾತಾಡಕ್ ಬರ್ಲಿಲ್ಲ ಅವಂಗ. ಪ್ರಾಣಾಯಾಮ ಅಷ್ಟು ಪ್ರಖರವಾಗಿ ಅಭ್ಯಾಸ ಮಾಡಿದ್ದ. ಸಮಾಧಿ ಸ್ಥಿತಿಯಲ್ಲಿದ್ದಾಗ ದೊಡ್ಡ ಮಳಿ ಬಂದು ತೇಲ್ಕೊಂಡು ಹೋಗಿ ಹಳದಾಗ ಒಂದು ಕಂಟ್ಯಾಗ ಸಿಕ್ಕೊಂಡಿದ್ದವ. ಎಷ್ಟು ವರ್ಷ ಆಗಿತ್ತು ಅನ್ನೋದು. ಅವಾಗ ದನ ಕಾಯಿ ಹುಡುಗರು ಹೋಗಿ ಈ ಜಡಿ ಕಂಡು ಅಂತ ಹೇಳಿ ಹಳ್ಳ ಇಳಿದ ಮೇಲೆ ಹೋಗಿ ನೋಡ್ಯಾರ, ಯಾವನೋ ಸಾಧು ಸತ್ತಾನ ಅಂತ ಸುದ್ದಿ. ಊರ್ ಜನರೆಲ್ಲ ಬಂದ್ರು, ನೋಡಿದ್ರು, ಮೈಯೆಲ್ಲ ಮಿದುವದ, ಸತ್ ಲಕ್ಷಣಗಳಿಲ್ಲ, ಆದ್ರೆ ಸತ್ತಾನ. ಆ ಸಮಾಧಿ ಮಾಡಿಬಿಡ್ಬೇಕಂತ ಮಾಡಾಕತ್ತಿದ್ರು. ಒಬ್ಬ ಯೋಗ ಬಲ್ಲವ ಬಂದ, ನೋಡಿದ, ಸತ್ತಿಲ್ ತಡ್ರಿ ಅವರನ್ನ. ಆಗಿನ ಕಾಲಕ್ಕೆ 8 ಮಣ ಬೆಣ್ಣೆ ತರಿಸಿದ್ರು. ಆ ನಾಡಿಗಳಿಗೆಲ್ಲ ಬರೋಬ್ಬರಿ ಎಲ್ಲ ಬೆಣ್ಣೆ ಹಚ್ಚಿ ಉಣಿಸಿ ಬಿಸಿನೀರು ಹಾಕಿ ಎಲ್ಲ ಇದನ್ನ ಮಾಡಿ ಮೇಲೆ ಹಾ ಅನ್ನಕ್ಕಷ್ಟು ಬಂತು, ಉಳ್ಕಿದ್ ಬರ್ಲಿಲ್ಲ. ಹಾ ಹಾ ಹಾ. ಒಬ್ಬ ಹೆಣ್ಮಗಳು ಮಾತ್ರ ಜೋಪಾನ ಮಾಡಿಲ್ಲ, ಗ್ಯಾರಂಟಿ ಇತ್ತು. ಕಡೆಗೆ ಹಂಗ ನಾ ಒಳಗೆ ಹೋಗ್ತೀನಿ ಸೊನ್ನೆ ಮಾಡಿದ್ರು, ಒಳಗೆ ಹೋದ್ರು, ಹಂಗ ಗಾಡಿ ಕಟ್ಟಾರ. ಸಜ್ಜೀವಂತ ಸಮಾಧಿ. ಈಗೂ ನೀವು ನೋಡಿರ್ಬೇಕಾದ್ರೆ ಹೋಗಿ ಚಳಗುರ್ಕಿ ತಾತಾರೂಢರ ಮಠಕ್ಕೆ. ಇಂಥವರೆಲ್ಲ ಸಿದ್ಧಾರೂಢ ಸಮಕಾಲದಲ್ಲಿ ಜನಿಸಿದರು. ಇವರೆಲ್ಲ ಜನಿಸಿದ ನಂತರ ಸಿದ್ಧನೇ ಜಗತ್ತಿಗೆ ಅವತರಿಸಿದ. ಎಲ್ಲಿಂದ ಅವತರಿಸಿದ ನೋಡಿ. ಚಾರು ಶ್ರುತಿ ಸಾರವನು ಪೇಳುವ ಪಾರಋಷಿಮಯ ಭರತ ಖಂಡದೆ ತೋರ ಕನ್ನಡ ದೇಶದೋಳಿಯ ಬಿದಿರಿ ಕೋಟಿಯೊಳು ಧೀರ ಗುರು ಶಾಂತಪ್ಪನು ಸುವಿಚಾರಿಣಿಯುವರ ದೇವಮಲ್ಲವು ಮರಹರ ಪದ ಭಕ್ತರಿದ್ದರು ದಂಪತಿಗಳಾಗಿ.
ಭಾರತ ದೇಶದ ಮುಕುಟಮಣಿ ಅಂತಿರ್ತಕ್ಕಂಥ ಕರ್ನಾಟಕ ದೇಶದಲ್ಲಿ ಬಿದಿರಿಕೋಟಿ ಎಂಬತಕ್ಕಂಥ ಒಂದು ಗ್ರಾಮ. ಆಗಿನ ಕಾಲಕ್ಕೆ ಅದೆಲ್ಲ ಹೈದರಾಬಾದ್ ಕರ್ನಾಟಕ, ಹೈದರಾಬಾದ್ ಹಜ್ಜೊಳಗಿರ್ಬೇಕಾದದ್ದು. ಚಾಳಕಾಪುರ ಅಂತನೂ ಅದ್ರ ಮಗ್ಗಲಿಗೊಂದು ಗ್ರಾಮ. ಆ ಚಾಳಕಾಪುರದಲ್ಲಿ ಯಾರಿದ್ರು ಅಂತ ಕೇಳಿದ್ರೆ ಗುರುಶಾಂತಪ್ಪ, ದೇವಮಲ್ಲಮ್ಮ ಅಂತ ಇಬ್ಬರು ದಂಪತಿಗಳು ಬಿದಿರಿಕೋಟೆಯಲ್ಲಿ ಇರ್ತಿದ್ರು. ಈಗ ಹೊಸದಾಗಿ ಚಾಳಕಾಪುರ ಅಂತೇನೋ ಅಂತಾರೆ, ಪರಂತು ಸಿದ್ಧಾರೂಢ ಹೇಳಿದ್ದು ನಮ್ಮ ಮಾತಲ್ಲ. ಬಸವಂತಪ್ಪನವ್ರು ಬರಿಬೇಕಾದ್ರೆ ಸ್ವಂತ ಬರೆದಿಲ್ಲ, ಸಿದ್ಧಾರೂಢ ಬಾಯಲ್ಲಿ ಕೇಳಿ ಕೇಳಿ ಬರೆದಾರೆ. ಆ ದೃಷ್ಟಿಯಿಂದ ನಾ ಹೇಳೋದು, ಬಿದಿರಿಕೋಟೆಯಲ್ಲಿ ಗುರುಶಾಂತಪ್ಪ, ದೇವಮಲ್ಲಮ್ಮ ಎಂಬತಕ್ಕಂಥ ದಂಪತಿಗಳು ಇರ್ತಿದ್ರು. ಅವ್ರ ಸ್ವಭಾವ ಏನು ಅಂತಂದ್ರೆ, ಯಾರು ಸತ್ಪುರುಷರು, ಸಾಧುಗಳು, ಸಜ್ಜನರು ಬರ್ತಾರೆ, ಅವ್ರನ್ನ ಕರೆದು ಅವ್ರನ್ನ ಪೂಜಿಸಿ ಉಪಚರಿಸಿ ಅವ್ರಿಗೆ ತೃಪ್ತಿ ಮಾಡಿ ಕಳಿಸ್ತಾ ಇದ್ರು. ಮತ್ತೆ ಸಾಯಂಕಾಲ ಅವ್ರ ಮನೆ ಗುರುಗಳು ವೀರಭದ್ರಯ್ಯನವರು ಅಂತಿದ್ರು. ಅವರಿಗೆ ವೀರಭದ್ರಾನಂದರು ಅಂತನೂ ಕರಿತಿದ್ರು. ಅವರು ಶೂನ್ಯ ಸಂಪಾದನೆ, ವಚನಶಾಸ್ತ್ರ ರಹಸ್ಯ ಇಂಥವುಗಳನ್ನೆಲ್ಲವನ್ನ ಅವರು ಆ ಮನೆಯೊಳಗೆ ನಿತ್ಯ ನಡೆಸ್ತಾ ಇದ್ರು. ಈ ರೀತಿ ಅದು ಅವರ ದಿನಚರಿ ಪುಣ್ಯವರ್ಧನಾ ರೂಪವಾಗಿ ನಡೀತಾ ನಡೀತಾ ಇರುವಾಗ ಒಂದ್ ದಿವಸ ಏನಾಯ್ತು ಅಂತಂದ್ರೆ, ಆ ಗುರುಶಾಂತಪ್ಪನಿಗೆ ಕನಿಷ್ನೊಳಗ ಒಂದು ದೃಷ್ಟಾಂತ ಏನಾಯಿತು ಅಂದ್ರೆ, ಪರಮಾತ್ಮನು ಒಬ್ಬ ಯತಿರೂಪದಿಂದ ಬಂದು ಅವನ ಹೃದಯವನ್ನು ಹೊಕ್ಕಂಗಾತು. ಇದನ್ನ ಎದ್ದು ಕೂಡಲೇ ಹೆಂಡತಿ ಮುಂದೆ ಹೇಳಬೇಕು ಅಂತ ಹೇಳಿ ವಿಚಾರ ಮಾಡಿದ. ಒಳ್ಳೆ ಖುಷಿ ಆತವಾಗ, ನಾವು ದಿನ ಶಾಸ್ತ್ರ ಕೇಳೋದಕ್ಕೆ ಪರಮಾತ್ಮ ಯತಿರೂಪದಿಂದ ನನ್ನ ಹೃದಯವನ್ನು ಹೊಕ್ಕನಲ್ಲ, ಇದನ್ನ ನನ್ನ ಹೆಂಡತಿ ಮುಂದೆ ಹೇಳಬೇಕು ಅಂತ ಬೆಳಿಗ್ಗೆ ಲಘು ಎದ್ದು ಹೆಂಡತಿ ಕರೆದ. ಆಕೆನ್ಲು ಸ್ವಲ್ಪ ತಡ್ರಿ, ನಾವು ಸ್ವಪ್ನ ಹೇಳ್ತೀನಿ ಅಂದ್ಲು. ಆಕೆಗೂ ಸ್ವಪ್ನ ಆಗಿತ್ತು. ಏನಾಗಿತ್ತು ನಿನಗೇನಾಗಿತ್ತು ಅಂದ ಕೂಡಲೇ, ಇಲ್ಲ, ಪರಮಾತ್ಮ ಯತಿರೂಪದಿಂದ ನನ್ನ ಹೃದಯದಲ್ಲಿ ಬಂದು ಹೊಕ್ಕಂಗಾತ್ ನೋಡ್ರಿ. ಹೆಂಗ್ ಇಬ್ಬರಿಗೂ ಒಂದಾಗ್ಯದಂತಂದ ಮೇಲೆ ನಮ್ಮಿಬ್ಬರ ಉದರದಲ್ಲಿ ಪರಮಾತ್ಮನೇ ಜನಿಸುತ್ತಾನೆ ಎಂಬುದಾಗಿ ಇಬ್ಬರು ಸಂತೋಷಪಟ್ಟಿದ್ದಾರೆ. ಅದರ ಮುಂದಿನ ವಿಷಯ ನಾಳೆ ಮಂಗಳಾರತಿ ಮಾಡೋಣ.
ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ. ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ಗುರುವರ ಬೆಳಗುವೆ ನಾರತಿಯ. ಮೋಕ್ಷಾಪೇಕ್ಷೆಗೆ ತತ್ವಂ ಪದದ ಅರ್ಥವ ಬೋಧಿಸಿದಿ, ಗುರುವರ ಅರ್ಥವ ಬೋಧಿಸಿದಿ. ಊಕ್ಷಾವಾಹನ ಶಂಕರ ನಾಮೋಚ್ಚಾರವ ಮಾಡಿಸಿದಿ, ಗುರುವರೋಚ್ಚಾರವ ಮಾಡಿಸಿದಿ.
ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ.
ಶ್ಯಾಮಧಾಮ ಶ್ರೀರಾಮ ಭಿನ್ನ ಶಂಕರ ನೀನಿರುವೆ, ಗುರುವರ ಶಂಕರ ನೀನಿರುವೆ. ಕಾಮ ಕ್ರೋಧವನಾಶಿಸಿ ಜಗದೊಳ್ ಶಾಂತಿಯ ಬೀರಿದಿ, ಗುರುವರ ಶಾಂತಿಯ ಬೀರಿದಿ.
ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ.
ಚರಣ ಭಜಕರ ದುರಿತ ವೃಂದವ ತ್ವರಿತ ದಿನಾಶಿಸಿದಿ, ಗುರುವರ ತ್ವರಿತ ದಿನಾಶಿಸಿದಿ. ವರಭ್ರೂಲತಾಪುರ ದೈವದಿಂದಲೀ ನಿರುತದಿ ವಾಸಿಸಿದಿ, ಗುರುವರ ನಿರುತದಿ ವಾಸಿಸಿದಿ.
ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ. ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ.